ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಪೌರಕಾರ್ಮಿಕರ ಸಂಕಷ್ಟ ಭತ್ತೆ ಕೊಡದ ಅಧಿಕಾರಿಗಳ ವಿರುದ್ಧ ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯ ದಿನೇಶ್ ನಾಶಿಪುಡಿ ಪಾಲಿಕೆ ಆವರಣದಲ್ಲಿ ಏಕಾಂಗಿಯಾಗಿ ಸತ್ಯಾಗ್ರಹಕ್ಕೆ ಕುಳಿತುಕೊಂಡರು.
ನಮ್ಮ ತೆಗೆದ್ರೆ ನೀವೆಲ್ಲ ಬಿಟ್ಟು ಈಗ ಬಂದವ್ರು ನನ್ನ ಮುಂದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಪಾಲಿಕೆಯ ಸದಸ್ಯ ದಿನೇಶ್ ನಾಶಿಪುಡಿ, ಸರ್ಕಾರದ ನಿಯಮ ಉಲ್ಲಂಘನೆ ಮಾಡಿ ಕಳೆದ ಇಪ್ಪತ್ತು ತಿಂಗಳಿನಿಂದ ಪೌರಕಾರ್ಮಿಕರ ಸಂಕಷ್ಟ ಭತ್ತೆ ಕೊಡುವಲ್ಲಿ ಪಾಲಿಕೆ ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಪಾಲಿಕೆ ಆಯುಕ್ತರು ಪೌರಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸಿ ಕ್ರಮ ಕೈಗೊಳ್ತಾ ಇದ್ದಾರೆ. ಆದರೆ ಕೆಳ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಎಂದು ದೂರಿದ್ರು.
ಮ ಮೊಟ್ಟ ಮೊದಲಿಗೆ ನಾ ಈಗೇನು ನಮ್ದು ಹೊಸದಾಗಿ ಏನು ಆಯುಕ್ತರು ಬಂದಾರೋ ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ. ಯಾಕೆ ಧನ್ಯವಾದ ಹೇಳ್ತೇನಂದ್ರ, ಇದೇನು ನಮ್ದು ಪೌರ ಕಾರ್ಮಿಕರಿಗೆ ಒಂದು ಸಂಕಷ್ಟ ಭತ್ಯೆ ಕೊಡ್ಬೇಕಂತ ಸರ್ಕಾರ ಏಪ್ರಿಲ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡು ಒಂದು ಆದೇಶ ಮಾಡಿತ್ರಿ. ಏನಂತೇಳಿ, ಪ್ರತಿಯೊಬ್ರು ಪೌರ ಕಾರ್ಮಿಕರಿಗೆ ಏನ್ ಕೆಲಸ ಮಾಡ್ತಾರೋ ಎಲ್ಲ ಏನ್ ನಗರ ಸ್ಥಳೀಯ ಸಂಸ್ಥೆ ಒಳಗ ಅವ್ರಿಗೆ ನೀವು ಸಂಕಷ್ಟ ಭತ್ಯೆ ಕೊಡ್ಬೇಕಂತ ಹೇಳಂದ. ಆ ಟೈಮ್ಗೆ ಏನೈತ್ರಿ, ಇಲ್ಲಿ ಇನ್ನ ತನಕ ಅದನ್ನ ಕೊಟ್ಟಿದ್ದಿಲ್ಲ. ಯಾವಾಗ ಇವ್ರು ಹೊಸ ಆಯುಕ್ತರು ಮೇಡಮ್ ಬಂದ್ರು, ಅವ್ರ ಗಮನಕ್ಕೆ ತಂದ ಕೂಡಲೇ ಪಾಪ ಅವ್ರು ಆಕ್ಚುಲಿ ಮನಸ್ಸಿಗೆ ಹಚ್ಕೊಂಡ್ರಿ ಅವ್ರ, ಏನ್ರಿ ಪೌರ ಕಾರ್ಮಿಕರಿಗೆ ನೀವು ಇನ್ನ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಂದ. ಅವಾಗ ಅದು ಫೈಲ್ ಮೂವ್ಮೆಂಟ್ ಐತ್ರಿ. ಅವ್ರ ಮೇಡಮ್ ಅವ್ರು ಬಂದ ಕೂಡಲೇ ಫೈಲ್ ಮೂವ್ಮೆಂಟ್ ಐತ್ರಿ. ಇವತ್ತಿಗೆ ಮೂವತ್ತ್ ಮೂರು ತಿಂಗಳದಿಂದ ಇವ್ರು ಮೂವತ್ತ್ ಮೂರು ತಿಂಗಳದ ಅವ್ರಿಗೆ ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳ ಎರಡ್ ಸಾವಿರದಂತೆ ಸಂಕಷ್ಟ ಭತ್ಯೆ ಕೊಡ್ಬೇಕಾಗಿತ್ರಿ. ಆದ್ರೆ ಈಗ ಏನಾಗಿದ್ರಿ, ಒಂದ್ ಸೆಕ್ಷನ್ ಒಳಗ್ರಿ ಈಗ ಏನು ಪರ್ಮನೆಂಟ್ ಪಿ ಕೆಗಳು ಅದಾರು, ಈಗ ಅವ್ರದ್ದು ಪೌರ ಕಾರ್ಮಿಕರು ಏನ್ ಅದಾರಲ್ಲ ರೀ, ಅವ್ರದ್ದು ಈಗ ಪೇಮೆಂಟ್ ಫೈನಲ್ ಲಿಸ್ಟ್ ಮಾಡಿ ಈಗ ಅದನ್ನ ಫೈಲ್ ರೆಡಿ ಮಾಡಿ ಅಕೌಂಟ್ ಸೆಕ್ಷನ್ ಕಳ್ಸಕ್ ರೆಡಿ ಮಾಡಿದಾರ್ರಿ. ಆದ್ರೆ ಏನು ಹೊರಗುತ್ತಿಗೆ ಏನಿದ ಆನ್ಲೈನ್ ಇದ್ರೊಳಗ ಏನ್ ಅದಾರಲ್ಲ ರೀ, ಆ ಪೌರ ಕಾರ್ಮಿಕರದ ಈ ನಮ್ಮ ಆರೋಗ್ಯ ಶಾಖೆಯಿಂದ ಇವ್ರು ಅದನ್ನ ಲಿಸ್ಟ್ ಮಾಡಿ ಕಳಿಸ್ಬೇಕಿತ್ತು. ಇವ್ರು ಬರೀ ಲಿಸ್ಟ್ ಕೊಟ್ಟಿವಿ ಅಂತ ಹೇಳತ್ತಾರ್ರಿ. ಆದ್ರ ಲಿಸ್ಟ್ ಅಲ್ಲಿ ಡಿಟೇಲ್ ವೈಸ್ ಕೊಡ್ಬೇಕಿದ್ರಿ. ಅಲ್ಲಿ ಹೆಂಗ್ರಿ, ಆ ಜಾನ್ವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಎಲ್ಲಾ ತಿಂಗಳು ಹಾಕಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಷ್ಟ ಆಯ್ತು ಇವ್ರ ಪೌರ ಕಾರ್ಮಿಕರದ ಇವ್ರದ್ದು ಇಷ್ಟು ರೊಕ್ಕ ಆಯ್ತು, ಆಮೇಲೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಿಂದ ಇಷ್ಟ ಆಯ್ತು, ಹಿಂಗೆಲ್ಲ ಡಿಟೇಲ್ ಬರ್ದು ಕಳಿಸ್ಬೇಕಿದ್ರ. ಆದ್ರೆ ಇವ್ರು ಇನ್ನ ತನಕ ಕಳಿಸಿಲ್ಲ ಅದನ್ನ. ಅದಕ್ಕೆ ಈಗ ಅವ್ರದ್ದು ಅಲ್ಲಿ ನಿಂತು ಬಿಟ್ಟೈತ್ರಿ. ಈಗ ಈಗ ಒಂದ್ ಮಾತ್ರ ಫೈಲ್ ರೆಡಿ ಆಗೈತೆ. ಅದಕ್ಕೆ ನಾ ಮಾನ್ಯ ಆಯುಕ್ತರಿಗೆ ನಾ ಧನ್ಯವಾದ ಹೇಳ್ತೇನೆ. ಈಗ ಅವ್ರಿಂತ್ರ ಇದು ಆಗತಪ್ಪ ಅಂತ ಹೇಳಂದ ಹೇಳ್ತೇನೆ. ಆದ್ರೆ ಈ ಉಳ್ಕಿದವ್ರ ಸೆಕ್ಷನ್ದವ್ರ ಅಧಿಕಾರಿಗಳಿಗೆ ಕೆಲಸ ಮಾಡಾಕ್ತಾ ಇರಲಿಲ್ಲ. ಅದಕ್ಕೆ ಅವ್ರಿಗೆ ಒಂದ್ ಗೊತ್ತಾಗ್ಲಿ ಅಂತ ಹೇಳಂದ ಅವ್ರಿಗೆ ಅವ್ರ ಏನ ಶಾಖೆ ಇದೆ ಅದ್ರ ಮುಂದೆ ಈಗ ಉಪವಾಸ ಸತ್ಯಾಗ್ರಹ ಮಾಡತ್ತೀನ್ರಿ.
ಎಷ್ಟು ಜನ ಅದಾರ?
ಆ ಟೋಟಲ್ ಮಂದಿ ಅದಾರ್ರಿ ಆರ್ನೂರ ಇಪ್ಪತ್ತೊಂಬತ್ತು ಮಂದಿ ಅದಾರ್ರಿ. ಟೋಟಲ್ ಆರ್ನೂರ ಇಪ್ಪತ್ತೊಂಬತ್ತು ಮಂದಿ ಒಳಗ್ರಿ ಈಗ ಸದ್ಯಕ್ಕೆ ಎರಡ್ ನೂರ ಐವತ್ತೇಳು ಮಂದಿ ಏನು ಪರ್ಮನೆಂಟ್ ಪೌರ ಕಾರ್ಮಿಕರು ಅದಾರು, ಅವ್ರದ್ದು ಈಗ ಬಿಲ್ ಫೈನಲ್ ಆಗಿ ರೆಡಿ ಆಗಿ ಈಗ ಮೇಡಮ್ ಬರೀ ಮೇಡಮ್ ಸೈನ್ ಆದ್ರೆ ಅಕೌಂಟ್ ಸೆಕ್ಷನ್ ಹೋಗ್ತಿದ್ರಿ ಅದ್ರಿ. ಆದ್ರೆ ಇನ್ನು ಉಳ್ಕಿದ ಏನೈತಿರಲ್ಲ ರೀ ಹೊರಗುತ್ತಿಗೆ ಅದ್ರ ಮೇಲೆ ಏನದಾರಲ್ಲ ರೀ, ಅವ್ರು ಮುನ್ನೂರ ಎಪ್ಪತ್ತೆರಡು ಮಂದಿ ಅದಾರ್ರಿ. ಅವ್ರ ದಿನ ತನಕನೂ ಇಲ್ಲಿ ರೆಡಿ ಆಗಿಲ್ರಿ ಫೈಲ್.
ನೀವು ನೀವು ಮೊನ್ನೆ
ಮೀಟಿಂಗ್ ಹೇಳಬೇಕಿತ್ತು.
ಎಲ್ರಿ? ಇಲ್ರಿ, ಇದು ಕೌನ್ಸಿಲ್ ಸಬ್ಜೆಕ್ಟ್ ಇದ್ದಿದ್ದಿಲ್ಲ ರೀ ಈಗ. ಯಾಕಂದ್ರೆ ಫೈಲ್ ಕೆಲಸ ಮೂವ್ಮೆಂಟ್ ಆಗತೈತ್ರಿ. ಅದಕ್ಕೆ ನಾ ಅವ್ರು ಕೌನ್ಸಿಲ್ದಾಗ ಅದನ್ನ ತೆಗಿದ್ ಬೇಡ ಅಂತ ಹೇಳಿ ಅಂದ, ಮತ್ತೆ ಆಮೇಲೆ ನಾಳೆ ಕೌನ್ಸಿಲ್ಗೆ ಅದನ್ನ ತಗೊಂಬ ಅಂದ್ರೆ ಅಂತ ಹೇಳಿ ಮಾಡೋರು. ಹ್ಮ್
ಇದು ಇದು ಎಷ್ಟು ಜನ ಬೆನಿಫಿಟ್?
ಇದ್ರ ಟೋಟಲ್ ಆರ್ನೂರ ಇಪ್ಪತ್ತೊಂಬತ್ತು ಮಂದಿಗೆ ರೀ, ಟೋಟಲ್ ಒಬ್ಬರಿಗೆ ಅರವತ್ತಾರು ಸಾವಿರ ರೂಪಾಯಿ ಸಿಗ್ತೈತ್ರಿ ಮೂವತ್ತ್ ಮೂರು ತಿಂಗಳದಂದ್ರ. ಅಂದ್ರೆ ಟೋಟಲ್ ಅಂದಾಜು ಒಂದ್ ನಾಲ್ಕು ಕೋಟಿ ರೂಪಾಯಿ ಮ್ಯಾಗ ಆಗ್ತೈತ್ರಿ ಅದ್ರಿ ಅಂದಾಜು.
ಈಗ ಯಾರು ಬರ್ಬೇಕು?
ಈಗ ನೋಡೋಣ್ರಿ, ಈಗ ಅವ್ರ ಇವ್ರ ಜೊತೆಗೆ ಮಾತಾಡಿದೇನ್ರಿ.
ಸರ್ಕಾರದ ಸುತ್ತೋಲೆಯ ಪ್ರಕಾರ ಪಾಲಿಕೆ ಆರುನೂರ ಮೂವತ್ತೊಂದು ಪೌರಕಾರ್ಮಿಕರಿಗೆ ಸಂಕಷ್ಟ ಭತ್ತೆ ನೀಡಬೇಕು. ಇದಕ್ಕೆ ಸುಮಾರು ಎರಡು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಹಣ ಆಗತ್ತೆ. ಆದರೆ ಪಾಲಿಕೆಯ ಅಧಿಕಾರಿ ಯಾಕೆ ಕೊಟ್ಟಿಲ್ಲ ಎಂದರು. ವಿನೋದ್ ಕೋಲ್ಕಾರ್, K N N Kannada, Belagavi.